Praise the Lord Jesus. ತಮ್ಮೆಲ್ಲರಿಗೂ ದೇವರ ಕರ್ತನ ನಾಮದಲ್ಲಿ ಪ್ರತಿಯೊಬ್ಬರಿಗೂ ಸತ್ಯವೇದದ ಮಾರ್ಗದ ಕಡೆ ಸೆಳೆದೊಯ್ಯುವ ಪ್ರಯತ್ನವನ್ನು ಮಾಡೋಣ. ದೇವರ ವಾಕ್ಯ ಏನ್ ಹೇಳುತ್ತಪ್ಪ ಅಂದ್ರೆ, ಲೋಕವನ್ನು ಪ್ರೀತಿಸುವವನು ದೇವರನ್ನು ಬಲ್ಲವನಲ್ಲ. ಲೋಕವನ್ನು ಪ್ರೀತಿಸುವವನು ದೇವರನ್ನು ಪ್ರೀತಿಸಲಾರ. ಅವನಿಗೆ ಲೋಕದಲ್ಲಿಯೇ ಒಂದು ದೊಡ್ಡ ಪ್ರೀತಿ ಹೆಚ್ಚಾಗಿರುತ್ತೆ. ಲೋಕದ ಪ್ರೀತಿ ಹೆಚ್ಚಾಗಿರುವವರಿಗೆ ನಾವೇನಾದ್ರೂ ಹೇಳಿದ್ರೆ ಅದನ್ನೇ ನಚ್ಚಿದೆ ಬಿಡು ಅನ್ನೋ ಒಂದು ಲೆಕ್ಕಕ್ಕೆ ಮತ್ತೆ ಹೇಳ್ತಾ ಇರ್ತಾರೆ. ಅವರಿಗೆ ದೇವ್ರ ಕಡೆ ಒಲವು ಇರಲ್ಲ, ಆಧ್ಯಾತ್ಮದ ಕಡೆ ಒಲವು ಇರೋದಿಲ್ಲ. ಅದಕ್ಕೆ ಕರ್ತನು ಹೇಳುವುದೇನೆಂದರೆ, ಲೋಕವನ್ನು ಪ್ರೀತಿಸುವವನು ದೇವರನ್ನು ಪ್ರೀತಿಸಲಾರ. ಲೂಕನ ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 15ನೇ ವಾಕ್ಯವನ್ನು ಗಮನಿಸೋಣ. ಆಗ ಆತನು ಅವರಿಗೆ ಹೇಳಿದ್ದೇನೆಂದರೆ, ಮನುಷ್ಯರ ಮುಂದೆ ನೀತಿವಂತರೆಂದು ತೋರಿಸಿಕೊಳ್ಳುವವರು ನೀವು, ಆದರೆ ದೇವರು ನಿಮ್ಮ ಹೃದಯಗಳನ್ನು ತಿಳಿದುಕೊಂಡಿದ್ದಾನೆ. ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ. ನೀವು ಲೋಕದಲ್ಲಿ ಲೋಕದ ಜನರಿಗೆ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ, ದೇವರಿಗೆ ಅಸಹ್ಯವಾಗಿದೆ. ಯಾಕಂದ್ರೆ ದೇವರನ್ನು ಪ್ರೀತಿಸಲಿಲ್ಲದವರು, ಲೋಕವನ್ನೇ ಪ್ರೀತಿಸುವವರು, ಲೋಕವೇ ನನ್ನ ದೇವರೆಂದುಕೊಳ್ಳುವವರು, ಸಂಸಾರವೇ ನನ್ನ ದೇವರೆಂದುಕೊಳ್ಳುವವರು, ಪ್ರಪಂಚವೇ ದೇವರೆಂದುಕೊಳ್ಳುವವರು, ಇವರು ದೇವರನ್ನು ಪ್ರೀತಿಸಲಾರರು. ಲೋಕವನ್ನು ಪ್ರೀತಿಸುವವನು ದೇವರನ್ನು ಗೆಲ್ಲಲಾರ. ಆಮೇನ್, ಅಲ್ಲೆಲೂಯಾ. ಲೋಕವನ್ನು ಪ್ರೀತಿಸುವವನು ದೇವರನ್ನು ಗೆಲ್ಲಲಾರ, ದೇವರನ್ನು ಪ್ರೀತಿಸಲು ಆಗುವುದಿಲ್ಲ. ಮನುಷ್ಯರ ಮುಂದೆ ನೀತಿವಂತರೆಂದು ತೋರಿಸಿಕೊಳ್ಳುವವರು, ಲೋಕದ ಜನರಿಗೆ, ಮನುಷ್ಯರ ಮುಂದೆ ಲೋಕದ ಜನರೀಗ ಏನಾಗುತ್ತಪ್ಪ ಅಂದ್ರೆ, ಒಂದು ಉದಾಹರಣೆ, ಯಾರಾದ್ರೂ ಒಬ್ರು ಊರಲ್ಲಿ ನಿಧನವಾಗಿರ್ತಾರೆ. ಅವಾಗ ಎಲ್ಲರೂ ಬರ್ತಾ ಇರ್ತಾರೆ, ಅವರು ತುಂಬಾ ಅಳ್ತಾ ಇರ್ತಾರೆ, ಆ ಅಮ್ಮ ಅಳ್ತಾ ಇರ್ತೈತಿ. ಆಮೇಲೆ ಈ ವಿಶೇಷವಾಗಿ ಕೆಲವೊಂದು ಊರುಗಳಲ್ಲಿ, ಗ್ರಾಮಗಳಲ್ಲಿ ಗೌಡ್ರು ಬರ್ಬೇಕಪ್ಪ, ಗೌಡ್ರು ಬರ್ದಲೆ ಇದನ್ನೇನು ಮಾಡಂಗಿಲ್ಲ, ಇದನ್ನ ಎತ್ತಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ಒಂದು ಊರಲ್ಲಿ ಇಂಥ ಒಂದು ಘಟನೆ ಆಗಿರುತ್ತೆ. ಘಟನೆ ಅಂದ್ರೆ ಯಾರೋ ಒಬ್ರು ನಿಧಾನವಾಗಿರ್ತಾರೆ, ಅವ್ರು ತುಂಬ ಅಳ್ತಾ ಇರ್ತಾರೆ. ಅವಾಗ ಒಬ್ಬ ಊರ ಗೌಡ ರೆಡಿಯಾಗಿ ಬರ್ತಾ ಇರ್ತಾನೆ ನೋಡ್ಲಿಕ್ಕೆ. ಬಂದು ಅವನು ಹೂವಿನಾರ ಪೂವಿನಾರ ಹಾಕ್ಬೇಕಾರೆ ಆ ಅಮ್ಮ ಹೇಳ್ತಾ ಇರ್ತೈತೆ, ಯಾರು ಈ ನಿಧಾನ ಆಗಿರ್ತಕ್ಕಂಥ ವ್ಯಕ್ತಿಯ ಹೆಂಡತಿ ಆಗಿರ್ತಾಳೆ, ಯಾರು ನೋಡು ಊರ್ಗೌಡ ಬಂದ, ಊರ್ಗೌಡ ಬಂದಾಗೆಲ್ಲ ಮ್ಯಾಗ್ ಬಾ ಮ್ಯಾಗ್ ಬಾ ಅಂತಿದ್ದೆಲ್ಲ, ಮ್ಯಾಗ್ ಬಾ ಅಂದ್ರೆ ಮ್ಯಾಗ್ ಬಾ ಮ್ಯಾಗ್ ಬಾ ಅಂದ್ರೆ ಮನೆ ಹತ್ರ ಮ್ಯಾಗ್ ಬಾ, ಅವ್ನು ಬದುಕಿರುವಾಗಲೇ ಕರಿತಾ ಇರ್ತದ್ದು ಮ್ಯಾಗ್ ಬಾ ಮ್ಯಾಗ್ ಬಾ ಅಂತ ಮನೆ ಒಳಗ್ ಕರಿಯಕ್ಕೆ. ಇವಂದ ಸ್ವಲ್ಪ ಎತ್ತರ ಪ್ರದೇಶದಲ್ಲಿರ್ತಕ್ಕಂಥ ಮನೆ ಆಗಿರೋದ್ರಿಂದ ಮ್ಯಾಗ್ ಬಾ ಅಂತ ಕರಿತಾ ಇರ್ತದ್ನೇನೋ. ಅದಕ್ಕೆ ಒಮ್ಮೆ ಹೇಳ್ತೈತಿ ಊರ್ಗೌಡ ಬಂದ್ಮೇಲೆ, ನೋಡು ಊರ್ಗೌಡ ಬಂದಿದ್ದಾನೆ, ಮ್ಯಾಗ್ ಬಾ ಮ್ಯಾಗ್ ಬಾ ಅಂತಿದ್ದೆಲ್ಲ ಕರ್ಕೋ ಮ್ಯಾಗ, ಈ ಟೈಪು ಹೇಳ್ತಾ ಇರ್ತದೆ. ಇದು ಲೋಕ ಜನರ ಈ ಒಂದು ಪ್ರೀತಿ. ಇದು ಇಂಥ ಒಂದು ನೀತಿವಂತರೆಂದು ತೋರಿಸಿಕೊಳ್ಳುವವರು ನೀವು, ಆದರೆ ದೇವರು ನಿಮ್ಮ ಹೃದಯಗಳನ್ನು ತಿಳ್ಕೊಂಡಿದ್ದಾನೆ. ದೇವರು ನಿಮ್ಮ ಹೃದಯಗಳನ್ನು ತಿಳ್ಕೊಂಡಿದ್ದಾನೆ. ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂತಹದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ. ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂತಹದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ. ಇದೇ ರೀತಿ ಯಾಕೋಬನ ಒಂದು ಸುವಾರ್ತೆಯಲ್ಲಿ, ಯಾಕೋಬನ ಸುವಾರ್ತೆ 4ನೇ ಅಧ್ಯಾಯ 4ನೇ ವಾಕ್ಯ ಏನ್ ಹೇಳುತ್ತಪ್ಪ ಅಂದ್ರೆ, ವ್ಯಭಿಚಾರಿಗಳು ನೀವು, ವ್ಯಭಿಚಾರಿಗಳು, ಇಹಲೋಕ ಸ್ನೇಹವು ದೇವ ವೈರವೆಂದು ನಿಮಗೆ ತಿಳಿಯದೋ? ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಆಮೇನ್. ಯಾಕೋಬ 4ನೇ ಅಧ್ಯಾಯ 4ನೇ ವಾಕ್ಯ, ವ್ಯಭಿಚಾರಿಗಳು ನೀವು, ಇಹಲೋಕ ಸ್ನೇಹವು ದೇವವೈರವೆಂದು ನಿಮಗೆ ತಿಳಿಯದೋ? ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ನೋಡಿ, ಲೋಕಕ್ಕೆ ಸ್ನೇಹಿತನಾಗಿರ್ಬೇಕಂತ ಇರುವವನು ಅವನು ದೇವರಿಗೆ, ದೇವರ ದೃಷ್ಟಿಯಲ್ಲಿ ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಲೋಕಕ್ಕೆ ಸ್ನೇಹಿತ, ಇಲ್ಲೆಲ್ಲ ವ್ಯಭಿಚಾರಗಳು ನಡೀತಾ ಇರ್ತಾವೆ. ವ್ಯಭಿಚಾರಿ ಆಗಬಾರ್ದು. ವ್ಯಭಿಚಾರಿ ಅಂದ್ರೆ ಅಸಹ್ಯ, ಇನ್ನೊಬ್ಬರಿಗೆ ನೋವು ಮಾಡಬಾರ್ದು, ಇನ್ನೊಬ್ಬರ ಗಂಟನ್ನು ನಾವು ತಿನ್ನಬಾರ್ದು, ಇನ್ನೊಬ್ಬರ ಒಂದು ವಸ್ತುವಿಗೆ ನಾವು ಆಸೆ ಪಡಬಾರ್ದು, ಇನ್ನೊಬ್ಬರ ವಸ್ತುವನ್ನು ಕಣ್ಣಿಂದಲೂ ಸಹ ನೋಡಬಾರದು. ಹೇಳ್ತಾರಲ್ಲ, ಕಣ್ಣಿಂದ ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ಮಾತನಾಡಬೇಡ. ಹೀಗೆ ಇಂಥವರು ಈ ರೀತಿ ಮಾಡುವವರು, ಲೋಕದ ಜನರಿಗೆ ಸ್ನೇಹವನ್ನು ಗಳಿಸುವವರು ದೇವರಿಗೆ ವಿರೋಧಿಯಾಗಿ ಮಾಡಿಕೊಳ್ಳುತ್ತಾರೆ, ದೇವರನ್ನು ವಿರೋಧವನ್ನಾಗಿ ಮಾಡಿಕೊಳ್ಳುತ್ತಾರೆ. ಸುಮಾರು ಅವರು ಹಲವಾರು ಪಾಪಗಳನ್ನು ಮಾಡ್ತಾ ಇರ್ತಾರೆ. 1 ಕೊರಿಂಥ 11ನೇ ಅಧ್ಯಾಯ 31 ಮತ್ತು 32ನೇ ವಾಕ್ಯ ನೋಡೋಣ. ನಮ್ಮನ್ನು ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಯಾಗುವುದಿಲ್ಲ. ನಮ್ಮನ್ನು ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಗೊಳಗಾಗುವುದಿಲ್ಲ. ಆದರೆ ನಾವು ಕರ್ತನ ನ್ಯಾಯ ವಿಚಾರಣೆಗೆ ಒಳಗಾಗಿರಲಾಗಿ ಆತನು ಇವರಿಗೆ ಲೋಕದವರ ಸಂಗಡ ಅಪರಾಧಿಗಳೆಂಬ ನಿರ್ಣಯವಾಗಬಾರದೆಂದು ನಮ್ಮನ್ನು ಶಿಕ್ಷಿಸುತ್ತಾನೆ. ಆದ ಕಾರಣ ನನ್ನ ಸಹೋದರರೇ, ಈ ಭೋಜನವನ್ನು ಮಾಡುವುದಕ್ಕೆ ಕೂಡಿ ಬರುವಾಗ ಒಬ್ಬರನ್ನೊಬ್ಬರು ಕಾದುಕೊಳ್ಳಿರಿ. ಆಮೇನ್. ಈ ಭೋಜನವನ್ನು, ಈ ಒಂದು ಆಧ್ಯಾತ್ಮಿಕ ಭೋಜನವನ್ನು, ಈ ಭೋಜನವನ್ನು ಅಂದ್ರೆ ಊಟ ಅಲ್ಲ, ಈ ಒಂದು ಆಧ್ಯಾತ್ಮಿಕವಾದ ಭೋಜನವನ್ನು, ಈ ಒಂದು ಸತ್ಯವೇದ ತಿರುಳನ್ನು ತಿಳಿದುಕೊಳ್ಳುವುದಕ್ಕೆ, ಇದನ್ನು ಭೋಜನ ಮಾಡುವುದಕ್ಕೆ ಒಬ್ಬರನ್ನೊಬ್ಬರು ಕಾದುಕೊಳ್ಳಿರಿ. ಕರ್ತನ ಒಂದು ನ್ಯಾಯ ವಿಚಾರಣೆಗೆ ಒಳಗಾಗಿರಲಾಗಿ ಆತನು ಇವರಿಗೆ ಲೋಕದವರ ಸಂಗಡ ಅಪರಾಧಿಗಳೆಂಬ ನಿರ್ಣಯವಾಗಬಾರದೆಂದು ನಮ್ಮನ್ನು ಶಿಕ್ಷಿಸುತ್ತಾನೆ, ನಮ್ಮನ್ನು ಶಿಕ್ಷಿಸುತ್ತಾನೆ. ಲೋಕದವರ ಸಂಗಡ ಅಪರಾಧಿಗಳೆಂದು ನಿರ್ಣಯವಾಗಬಾರದೆಂದು ನಮಗೆ ಶಿಕ್ಷೆ ಕೊಡುತ್ತಾನೆ ದೇವರು. ಲೋಕದವರು ನ್ಯಾಯ ವಿಚಾರಣೆಗೆ ಒಳಗಾಗುವುದಿಲ್ಲ. ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಗೆ ನಾವು ಒಳಗಾಗುವುದಿಲ್ಲ. ಆದರೆ ನಾವು ಕರ್ತನ ನ್ಯಾಯ ವಿಚಾರಣೆಗೆ ಒಳಗಾಗಿರಲಾಗಿ ಆತನು ಇವರಿಗೆ ಲೋಕದವರ ಸಂಗಡ ಅಪರಾಧಿಗಳೆಂಬ ನಿರ್ಣಯವಾಗಬಾರದೆಂದು ನಮ್ಮನ್ನು ಶಿಕ್ಷಿಸುತ್ತಾನೆ. ಆದ ಕಾರಣ ನನ್ನ ಸಹೋದರರೇ, ನೋಡಿ, ನಮ್ಮಲ್ಲಿ ದೇವರ ಒಂದು ಸನ್ಮಾರ್ಗಕ್ಕೆ, ಈ ಒಂದು ಸನ್ಮಾರ್ಗ ಅಷ್ಟು ಒಂದು ಸುಲಭವಾಗಿ ಯಾರಿಗೂ ಸಿಗುವುದಿಲ್ಲ. ಒಂದು ಕಲ್ಲು ಮೂರ್ತಿ ಅನ್ನಿಸಿಕೊಳ್ಳಬೇಕಾದ್ರೆ ಸಾವಿರಾರು ಪೆಟ್ಟುಗಳನ್ನು ಅದು ತಿಂದು ತಿಂದು ತಿಂದ ಮೇಲೆ ಅದು ಒಂದು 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 ರೂಪಕ್ಕೆ ಬರುತ್ತೆ. ಅದೇ ರೀತಿ ಮಾನವ ಮನುಷ್ಯ ತನ್ನಲ್ಲಿರ್ತಕ್ಕಂಥ ಕೆಟ್ಟ ಚಟಗಳನ್ನು, ಪಾಪಗಳನ್ನು, ಈ ಪಾಪಗಳನ್ನೆಲ್ಲ ಬಿಡುವುದರಿಂದ ಅವನು ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾನೆ. ಕಾಗೆ ಆಹಾರ ಕೊಡುತ್ತೆ ಕಾಗೆಗೆ ಯಾವಾಗಲೂ ಕಾ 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 ಅಂತೇಳಿ ಒಂದು ಮರದಲ್ಲಿ ಗೂಡು ಕಟ್ಕೊಂಡು ಆಹಾರ ಕೊಡ್ತಾ ಇರುತ್ತೆ. ಅದು ಸರ್ವಸಾಮಾನ್ಯ ಅದು. ಅದೇ ಹದ್ದು ಒಂದು ಶಿಖರದ ಮೇಲೆ, ಒಂದು ಗುಡ್ಡದ ಮೇಲೆ ಇರ್ತಕ್ಕಂಥ ಒಂದು ತುದಿಯ, ಗುಡ್ಡದ ತುದಿಯಲ್ಲಿ ಒಂದು ಗೂಡನ್ನು ಕಟ್ಟಿ ಹದ್ದಿನ ಮರಿಗೆ ಅದು ಆಹಾರವನ್ನು ಕೊಡುತ್ತಾ ಕೊಡುತ್ತಾ ಹದ್ದು ಆಮೇಲೆ ಸ್ವಲ್ಪ ದಿವಸ ಏನು ಮಾಡುತ್ತೆ, ಅದು ಬೆಳವಣಿಗೆ ಬೆಳವಣಿಗೆ ಆಗ್ತಾ ಬರುತ್ತೆ. ಅದು ಯಾವಾಗಲೂ ಈ ತಾಯಿ ಹದ್ದು ಬಂದ ತಕ್ಷಣವೇ, ಆ ಗರುಡ ಟೈಪ್ ತಾಯಿ ಹದ್ದು ಬಂದ ತಕ್ಷಣವೇ ಇದು ಆ ಮರಿ ಹದ್ದು ಯಾವಾಗಲೂ ಬಾಯಿ ತೆರಿತಾ ಇರುತ್ತೆ, ನಮ್ಮಮ್ಮ ಏನಾದರೂ ಆಹಾರ ತಂದ್ಬಿಡ್ತಾಳೇನೋ ಅಂತೇಳಿ. ಅದು ಆ ಅಂತ ಬಾಯಿ ತೆರೆದಾಗ ಇದು ಆಹಾರವನ್ನು ಇಟ್ಟು ಇಟ್ಟು ಅದು ನಿಧಾನಕ್ಕೆ ಒಂದು ಸುಮಾರು ದಿವಸ, ಒಂದು 20ರಿಂದ 25 ದಿವಸ ಬೇಡ, ಒಂದು ತಿಂಗಳ ತನಕ ಅದು ಆಹಾರ ಕೊಡ್ಬೋದು. ಆಮೇಲೂ ಕೊಡ್ಲಿಕ್ಕೆ ಆಗ್ಲಿಲ್ದಾಗ ಅದೇನು ಮಾಡುತ್ತೆ, ಇದು ಆಹಾರ ತರಲಿಲ್ಲ ಅಂತೇಳಿ ಅದ್ರ ಮೇಲೆ ಕೋಪ ಮಾಡ್ತಾ ಇರುತ್ತೆ. ಅವಾಗ ಇದೇನು ಮಾಡುತ್ತೆ, ಆ ಹದ್ದಿನ ಮರಿಯನ್ನು ತೆಗೆದುಕೊಂಡು ತಾಯಿ ಹದ್ದು ಅದನ್ನು ಎತ್ತಿ ಭೂಮಿಗೆ ಬೀಳುತ್ತಾ ಆ ಅಂತ ಬೀಳ್ಬೇಕಾದ್ರೆ ಮತ್ತೆ ಭೂಮಿಗೆ ಬೀಳುವುದರೊಳಗೆ ಅದು ತನ್ನ ಮರಿಯನ್ನು ಎತ್ತಿಕೊಳ್ಳುತ್ತೆ. ಎತ್ತಿಕೊಂಡು ಮತ್ತೆ ಶಿಖರದ ಮೇಲೆ ಹೋಗುತ್ತೆ, ಮತ್ತೆ ಒಂದ್ಸಲ ಬಿಡುತ್ತೆ, ಸೀದಾ ನೆಲಕ್ಕೆ ಬಿಟ್ಬಿಡುತ್ತೆ. ಆವಾಗ ಇದು ಮರಿಯದ್ದು ನಿಧಾನಕ್ಕೆ ತನ್ನ ರೆಕ್ಕೆಗಳನ್ನು ಮೆಲ್ಲಕ್ಕೆ ಬಡಿಲಿಕ್ಕೆ ಶುರು ಮಾಡುತ್ತೆ. ಅವಾಗ ಇನ್ನೊಂದು ಟೈಮ್ ಎತ್ಬಿಟ್ಟು ಮತ್ತೆ ಬಿಟ್ಟಾಗಿದ್ದು ಬಡಿತಾ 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 ನಿಧಾನಕ್ಕೆ ಹಾರುತ್ತೆ. ಹಾಗೆ ಮನುಷ್ಯ ಈ ಕರ್ತನ ಒಂದು ಸುವಾರ್ತೆಯನ್ನು ಕೇಳುತ್ತಾ ಕೇಳುತ್ತಾ ತನ್ನ ಪಾಪಕರ್ಮಗಳನ್ನೆಲ್ಲ ಬಿಟ್ಟು ಅವನು ನಿಧಾನವಾಗಿ ಪಾಪಕರ್ಮಗಳನ್ನೆಲ್ಲ ಜಯಿಸುತ್ತಾ ಬಿಡುತ್ತಾ ಒಳ್ಳೆಯ ಸನ್ಮಾರ್ಗಕ್ಕೆ ಬರುತ್ತಾನೆ. 1 ಕೊರಿಂಥ 3ನೇ ಅಧ್ಯಾಯ 11ರಿಂದ 15 ವಾಕ್ಯಗಳನ್ನು ನೋಡೋಣ. ಹಾಕಿರುವ ಅಸ್ತಿವಾರವು ಯೇಸು ಕ್ರಿಸ್ತನೇ. ಆ ಅಸ್ತಿವಾರವನ್ನಲ್ಲದೆ, ಆ ಅಸ್ತಿವಾರವನ್ನಲ್ಲದೆ ಮತ್ತೊಂದು ಅಸ್ತಿವಾರವನ್ನು ಯಾರು ಹಾಕಲಾರರಷ್ಟೇ. ಆ ಅಸ್ತಿವಾರದ ಮೇಲೆ ಚಿನ್ನ, ಬೆಳ್ಳಿ, ರತ್ನ, ಕಟ್ಟಿಗೆ, ಹುಲ್ಲು, ಆಪು ಮುಂತಾದವುಗಳಲ್ಲಿ ಯಾವುದರಿಂದ ಕಟ್ಟಿದರೂ ಅವನವನ ಕೆಲಸವು ವ್ಯಕ್ತವಾಗುವುದು. ಕ್ರಿಸ್ತನು ಬರುವ ದಿನವು ಬೆಂಕಿಯೊಡನೆ ಉದಯವಾಗಿ ಆ ಕೆಲಸವನ್ನು ಸ್ಪಷ್ಟವಾಗಿ ತೋರಿಸುವುದು. ಅವನವನ ಕೆಲಸವೆಂತಾದೋ ಆ ಬೆಂಕಿ ಶೋಧಿಸುವುದು. ಒಬ್ಬನು ಆ ಅಸ್ತಿವಾರದ ಮೇಲೆ ಕಟ್ಟಿದ್ದು ಉಳಿದರೆ ಅವನಿಗೆ ಸಂಬಳ ಬರುವುದು. ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ ಅವನಿಗೆ ಸಂಬಳವು ನಷ್ಟವಾಗುವುದು. ತಾನಾದರೋ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನ ಆಗಿರುವನು.
ಆಮೇನ್, ಅಲ್ಲೆಲೂಯಾ. ಬೆಂಕಿಯಲ್ಲಿ ಅರಳಿದ್ದು ಬಿಸಿಲಿಗೆ ಬಾಡುವುದಿಲ್ಲ. ಬೆಂಕಿಯಲ್ಲಿ ಅರಳಿದ್ದು ಬಿಸಿಲಿಗೆ ಬಾಡುವುದಿಲ್ಲ. ಬೆಂಕಿಯಲ್ಲಿ ಅರಳಿದ್ದು ಬಿಸಿಲಿಗೆ ಬಾಡುವುದಿಲ್ಲ. ನೋಡಿ, ತನ್ನ ವ್ಯಕ್ತಿ ತನ್ನ ಕೆಲಸವನ್ನು ತಾನು ಕರ್ತನ ಆಜ್ಞೆಗನುಸಾರವಾಗಿ ಮಾಡುತ್ತಾ ಹೋದರೆ ಅವನಿಗೆ ಸಂಬಳ ದೊರೆಯುವುದು, ಇಲ್ಲದಿದ್ದರೆ ಅವನಿಗೆ ಸಂಬಳ ದೊರೆಯುವುದಿಲ್ಲ. ಕರ್ತನ ಒಂದು ವಾಕ್ಯವನ್ನು ನಾವು ಪರಿಪಾಲನೆ ಮಾಡಬೇಕು. 1 ಕೊರಿಂಥ 7ನೇ ಅಧ್ಯಾಯ 31ನೇ ವಾಕ್ಯದ ಪ್ರಕಾರ, ಲೋಕವನ್ನು ಅನುಭವಿಸುವವರು ಅದನ್ನು ಪರಿಪೂರ್ಣವಾಗಿ ಅನುಭೋಗಿಸದಾರವರೆಂತಲೂ ಇರಬೇಕು. ಲೋಕವನ್ನು ಅನುಭವಿಸುವವರು ಅದನ್ನು ಪರಿಪೂರ್ಣವಾಗಿ ಅನುಭವಿಸಲಾಗದವರಂತಿರಬೇಕು. ಯಾಕೆಂದರೆ ಈ ಪ್ರಪಂಚದ ತೋರಿಕೆಯು ಗತಿಸಿ ಹೋಗುತ್ತಾ ಇದೆ. ಆಮೇನ್. ಬೆಂಕಿಯಲ್ಲಿ ಅರಳಿದ್ದು ಬಿಸಿಲಿಗೆ ಬಾಡುವುದಿಲ್ಲ. ಲೋಕವನ್ನು ಅನುಭೋಗಿಸುವವರು ಅದನ್ನು ಪರಿಪೂರ್ಣವಾಗಿ ಅನುಭೋಗಿಸಿದವರಂತೆಯೂ ಇರಬೇಕು. ಅನುಭೋಗಿಸಿದವರಂತೆ ಇರಬೇಕು. ಲೋಕವನ್ನು ಅನುಭವಿಸುವವರು ಅದನ್ನು ಪರಿಪೂರ್ಣವಾಗಿ ಅನುಭವಿಸದವರಂತೆಯೂ ಇರಬೇಕು. ಯಾಕೆಂದರೆ ಈ ಪ್ರಪಂಚದ ತೋರಿಕೆಯು ಗತಿಸಿ ಹೋಗುತ್ತಾ ಇದೆ. ಪ್ರಪಂಚದ ತೋರಿಕೆ, ಈ ಲೋಕದ ಪ್ರೇರಿಕೆ, ಈ ಲೋಕದ ಒಂದು ಪ್ರೇರಣೆ, ಈ ಲೋಕದ ಒಂದು ನೋಡಿ, ಈಗ ನಮ್ಮ ಪ್ರವಾದಿಗಳು, ನಮ್ಮ ಪಾಸ್ಟರ್ಗಳು ಈ ಸುಮಾರು ಕೇವಲ ಒಂದು 2-3, 2-3 ತಿಂಗಳ ಹಿಂದೆ ಹೇಳಿದ್ರು ಒಬ್ರು. ಏನಂದ್ರು? ಗುಂಪಿನಲ್ಲಿ ಸಾವುಂಟು, ಗುಂಪಿನಲ್ಲಿ ಸಾವುಂಟು, ಆಕಾಶದಲ್ಲಿ ಅಗ್ನಿ ಆಹುತವಾಗಿ ಸುಮಾರು ಅನಾಹುತಗಳಾಗುತ್ತವೆ ಅಂತ ಹೇಳಿದ್ರು. ಅದೇ ರೀತಿ ಆಯಿತು, ಫ್ಲೈಟು ತುಂಬ ತೊಂದರೆ ಆಯಿತು. ಫ್ಲೈಟಲ್ಲಿ ಸುಮಾರು ಜನ ನಿಧನರಾದರು. ಅಲ್ಲಿ ಆಗಿರ್ತಕ್ಕಂಥ ಒಂದು ಆ ವಿದ್ಯಾರ್ಥಿ ನಿಲಯಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಸುಮಾರು ಜನ ಪ್ರಾಣ ಕಳ್ಕೊಂಡ್ರು. ಅದೇ ರೀತಿ ಗುಂಪು ಘರ್ಷಣೆ ಈ ನಮ್ಮದು ಯಾವುದು ಕ್ರಿಕೆಟ್ನಲ್ಲಿ ಯಾವುದು RCB, ಇದರಲ್ಲಿ ಸುಮಾರು ಪಾಪ 11 ಜನ ನೋಡಿ, ಒಂದು ಕ್ರಿಕೆಟ್ ಟೀಮಿನಲ್ಲಿ ಎಷ್ಟು ಜನ ಇರ್ತಾರೆ? 11 ಜನ ಇರ್ತಾರೆ. ಆ ಟೀಮಿನ ಒಂದು ಸಂಭ್ರಮಾಚರಣೆ ಮಾಡೋಕೆ ಹೋಗಿ ಈ ಟೀಮು ಪ್ರಾಣವನ್ನೇ ಕಳ್ಕೊಂಡ್ರು. ಎಲ್ಲ 15ರಿಂದ 25 ವರ್ಷದೊಳಗಿರ್ತಕ್ಕಂಥ ಪ್ರಾಯದವರು. ಆ ಕಾರಣದಿಂದ ಪ್ರಿಯರೇ, ಎಲ್ಲರಿಗೂ ದೇವರು ಕರ್ತನು ಎಲ್ಲರನ್ನೂ ಆಶೀರ್ವದಿಸಿ ಎಲ್ಲರಿಗೂ ಒಳ್ಳೆಯ ಮಾರ್ಗವನ್ನು ಕೊಡಲೆಂದು ಎಲ್ಲರೂ ಸಹ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡದಿದ್ದರೆ ಆ ಪ್ರಾರ್ಥನೆ ಮಾಡುವವರ, ನೋಡಿ ಒಂದು ಮಾತು ಹೇಳ್ತಾನೆ, ಪ್ರಾರ್ಥನೆ ಮಾಡುವವರ ಮನೆಯು ಒಂದು ಕರ್ತನ ದೇವಾಲಯವಿದ್ದಂತೆ. ಪ್ರಾರ್ಥನೆ ಇಲ್ಲದ ಮನೆಯು ಬಚ್ಚಲ ಮನೆಯಂತೆ. ನಿತ್ಯವೂ ಮನೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಎಲ್ಲ ತೊಂದರೆಗಳು ದೂರವಾಗಿ ಕರ್ತನು ನಮಗೆ ಆಶೀರ್ವದಿಸಿ ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾನೆ. ಆಮೀನ್. Alleluia, alleluia, alleluia.